ನಮಸ್ಕಾರ ಗೆಳೆಯರಿ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಏನು ಹೇಳಕ್ ಹೊಂಟೀನಪ್ಪ ಅಂತಂದ್ರ, ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ ಅಂತ ಅಂತಕ್ಕಂಥದ್ದು ಇವಾಗ ಏನ್ ಮಾಡಿದಾರಪ್ಪ ಅಂತಂದ್ರ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತೇಳಿ ಮಾಡ್ಕೊಂಡಿದಾರ. ಸೊ ಇದ್ರ ಸಲುವಾಗಿ ಇವತ್ತಿನ ದಿನ ಏನಾಗಿತ್ತಪ್ಪ ಅಂತಂದ್ರ, ಮೊದಲನೇ ವಿಡಿಯೋದಾಗ ಆಲ್ರೆಡಿ ನಾನು ಹೇಳಿದ್ದೆ, ನಿಮ್ಮ ಫೋನ್ಪೇ ಏನಿತ್ತಲ್ಲ ಅಪ್ಡೇಟ್ ಮಾಡ್ಕೋಬೇಕಾಗಿತ್ತು. ಆ ಅಪ್ಡೇಟ್ ಮಾಡ್ಕೋಬೇಕಾಗಿತ್ತಂದ್ರ ನೀವು ಬ್ಯಾಂಕಿಗೆ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಅನ್ನ ಒಂದು ಪ್ಯಾನ್ ಕಾರ್ಡ್ ಒಯ್ರಿ, ಆಧಾರ್ ಕಾರ್ಡ್ ಒಯ್ರಿ, ಮತ್ತೆ ಇನ್ನಿತರ ಡಾಕ್ಯುಮೆಂಟ್ಸ್ ತಗೊಂಡು ಹೋಗಿ ಅಲ್ಲೇ ನಾವು ಬ್ಯಾಂಕಿಗೆ ಹೋಗಿ ಅಪ್ಡೇಟ್ ಮಾಡ್ಕೊಂಬಾ ಅಂತ ನಾನು ಮೊದಲನೇ ಒಂದು ಯೂಟ್ಯೂಬ್ ಇದ್ರೊಳಗೆ ಅಪ್ಲೋಡ್ ಮಾಡಿದ್ನಲ್ಲ, ಆ ಥರ ಹೇಳಿದ್ನಿ. ಸೊ ಇವಾಗ ಏನಾಗಿತ್ತಪ್ಪ ಅಂತಂದ್ರ, ರೀಸೆಂಟ್ ಆಗಿ ಒಂದು ನ್ಯೂಸ್ ಅನ್ನ ನಾವು ಇವತ್ತು ಹೇಳಕ್ ಹೊರಟಿದೀವಿ. ಅದೇನಪ್ಪಾ ಅಂತಂದ್ರ, ಮೊದಲನೇದಾಗಿ ನೀವು ಮಾಡ್ಬೇಕಾಗಿರೋದು ಇಷ್ಟೇ. ಸೊ ಈ ಒಂದು ನಾ ಪ್ರೊಸೀಜರ್ ಅನ್ನ ಹೇಳ್ತೀನಿ, ಇವಾಗ ನಿಮ್ಗೆ ಮಾಡಿ ತೋರಿಸ್ತೀನಿ. ಸೊ ಅದ್ರ ಪ್ರಕಾರ ನೀವು ಫಾಲೋ ಅಪ್ ಮಾಡಿದ್ರೆ ಅಂದ್ರೆ ಡೆಫಿನೆಟ್ಲಿ ಏನಾಗುತ್ತಪ್ಪ ಅಂತಂದ್ರೆ ನಿಮ್ಮ ಒಂದು ಅಪ್ಡೇಟ್ ಏನಾಗುತ್ತಲ್ಲ ಫೋನ್ಪೇದಲ್ಲಿ ಆಗುತ್ತೆ. ಸೊ ನೋಡ್ರಿ, ಇಲ್ಲಿ ಒಂದು ಪ್ಲೇಸ್ಟೋರ್ ಪ್ಲೇಸ್ಟೋರ್ಗೆ ಹೋಗಿ ನೀವು ಯಾವುದೇ ರೀತಿ ಬ್ಯಾಂಕಿಗೆ ಹೋಗುವಂಥದ್ದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಿಮ್ಮದ ಸಮಯದ ಉಳಿತಾಯ ಕೂಡ ಆಗ್ತೈತಿ ಮತ್ತು ಅದ್ರ ಜೊತೆಗೆ ನಿಮ್ಮದ ಹಣದ ಉಳಿತಾಯ ಕೂಡ ಆಗ್ತೈತಿ. ಸೊ ನೋಡ್ರಿ, ಇಲ್ಲಿ ನಾನು ಹೋಗ್ತೀನಿ ನೆಕ್ಸ್ಟ್ ಅಪ್ಪ ಪ್ಲೇಸ್ಟೋರ್ಗೆ ಹೋಗ್ಬೇಕು. ಫಸ್ಟ್ ಪ್ಲೇಸ್ಟೋರ್ಗೆ ಹೋಗಿ ಕೆ ಜಿ ಬಿ ಅಂತೇಳಿ ನೀವು ಇಲ್ಲಿ ಹೊಡೆದ್ರಪ್ಪ ಅಂತಂದ್ರೆ ಸೊ ಒಂದು ಅಕೌಂಟ ಇಲ್ಲಿ ಬರ್ತೈತಿ. ಇಲ್ಲಿ ನೋಡ್ರಿ, ನಾ ಆಲ್ರೆಡಿ ಏನಪ್ಪಾ ಅಂತಂದ್ರೆ ಇನ್ಸ್ಟಾಲ್ ಮಾಡಿದ್ದೀನಿ. So K G B connect ಅಂತ ಬರುತ್ತೆ. ಸೊ ಇಲ್ಲಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಓಪನ್ ಅಂತೇಳಿ ಹೊಡಿಬೇಕು. ಸೊ ಇದಾದ ನಂತರ ಕೆಲವೊಂದಿಷ್ಟು ಪರ್ಮಿಷನ್ಸ್ ಕೇಳುತ್ತೆ. ಸೊ ಆ ನೀವು ಪರ್ಮಿಷನ್ಸ್ ಏನು ಮಾಡ್ಬೇಕಪ್ಪ ಅಂತಂದ್ರೆ ಅಲೋ ಅಂತೇಳಿ ಕೊಡಬೇಕಾಗತ್ತೆ. ನೋಡಿ ಇಲ್ಲಿ. ಸೊ ಇದಾದ ನಂತರ ನೀವು ಏನು ಮಾಡ್ಬೇಕಾಗಿತ್ತಂದ್ರೆ ಸ್ಕಿಪ್ ಅಂತೇಳಿ ಹೊಡಿಬೇಕು. ಸೊ ಇಷ್ಟೆಲ್ಲ ಆದ ನಂತರ ರಜಿ ಇಲ್ಲಿ ನೋಡ್ತಾ ಇರ್ಬೋದು ರಿಜಿಸ್ಟ್ರೇಷನ್ ಅಂತೇಳಿ ಬರುತ್ತೆ. ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಸ್ಗಳನ್ನು ಅವರು ಬ್ಯಾಂಕಿನವ್ರು ಏನು ಮಾಡಿದಾರಪ್ಪ ಅಂತಂದ್ರೆ ಪ್ರೊವೈಡ್ ಮಾಡಿರ್ತಾರ. ಸೊ ಈ ಒಂದು ರಿಜಿಸ್ಟ್ರೇಷನ್ ಪ್ರಕಾರ ನೀವು ಒಂದ್ಸಲ ಕೇರ್ಫುಲ್ಲಾಗಿ ಓದ್ಕೊಡ್ರಿ. ಸೊ ನಾನು ನಾ ಮುಂದೆ ಹೋಗ್ತೀನಿ ರಿಜಿಸ್ಟರ್ ಅಂತೇಳಿ. ಸೊ ರಿಜಿಸ್ಟರ್ನಲ್ಲಿ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಪ್ರೊಸೀಡ್ ಅಂತೇಳಿ ಕೊಡಬೇಕಾಗತ್ತೆ. ಸೊ ಇಷ್ಟೆಲ್ಲ ಕೊಟ್ಟ ನಂತರ ನಿಮ್ಗೆ ಕನ್ಫರ್ಮ್ ಅಂತೇಳಿ ಬರುತ್ತೆ. ಇಲ್ಲಿ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಅಕಸ್ಮಾತ್ ನಿಮ್ಗೇನಾದರೂ ಸಿಮ್ ಒನ್ ಸಿಮ್ ಟೂ ಅಂತೇಳಿ ಇರುತ್ತೆ, ನೀವು ಅದರಲ್ಲಿ ರಿಕ್ವೈರ್ಮೆಂಟ್ ನಿಮ್ಗೆ ಯಾವ್ದು ಬೇಕಾಗಿರುತ್ತಲ್ಲ ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಎಸ್ ಎಮ್ ಎಸ್ ಅಂತ ಇರುತ್ತಲ್ಲ, ಸೊ ಎಸ್ ಎಮ್ ಎಸ್ ಅನ್ನ ನಾವೇನು ಮಾಡ್ತೀನಿ ಇವಾಗ ಸೆಂಡ್ ಮಾಡ್ತೀನಿ. ಓಕೆನಾ? ಈಗ ಎಸ್ ಎಮ್ ಎಸ್ ಸೆಂಡ್ ಆಯಿತು. ನೀವು ಈ ರೀತಿಯಾಗಿ ಒಂದು ಮೆಸೇಜ್ ಏನು ಕಳಿಸಿದ ನಂತರ ನೆಕ್ಸ್ಟ್ ಎನದರ್ ಸ್ಟೆಪ್ ಏನು ಫಾಲೋ ಮಾಡ್ಬೇಕಪ್ಪ ಅಂತಂದ್ರೆ ನೀವು ಮತ್ತೆ ಬ್ಯಾಕ್ ಬರ್ಬೇಕಾಗತ್ತೆ. ನೀವು ಬ್ಯಾಂಕ್ ಇದು ನೀವೇನು ಬ್ಯಾಕನ್ನು ಬಂದ ತಕ್ಷಣ ಒಂದು ನಿಮಗೆ ಮೆಸೇಜ್ ಬರುತ್ತೆ.
ಸೊ ಈ ತರ ಮೆಸೇಜ್ ಬಂದ ತಕ್ಷಣ ಮೊಬೈಲ್ ರಿಜಿಸ್ಟರ್ ಆಗೈತೆ ಅಂತೇಳಿ ಒಂದು ಈ ತರ ಒಂದು ಮೆಸೇಜ್ ಬರ್ತೈತಿ. ಇದನ್ನ ನೀವು ಓದ್ಕೊಡ್ರಿ. ಅದಾದ ತಕ್ಷಣ ಇಲ್ಲಿ One time O T P ಕೇಳ್ತೈತಿ. ಅದು ಒ ಟಿ ಪಿ ಏನಾಗ್ತೈತಪ್ಪ ಅಂತಂದ್ರೆ ನಿಮ್ಗೆ ಅಕಸ್ಮಾತ್ ಬರ್ಲಿಲ್ಲ ಅಂದ್ರೆ ಮತ್ತೊಮ್ಮೆ ರೀಸೆಂಡ್ ಮಾಡ್ರಿ. ಒಂದು ತರ್ಟಿ ಸೆಕೆಂಡ್ ಆಟೋಮೆಟಿಕ್ ತಗೋದೈತಿ ನೋಡ್ರಿ ಈ ತರ. ಸೊ ಅದಾದ ತಕ್ಷಣ ಇಲ್ಲಿ ಮೆಸೇಜ್ ಬಂತು, ಸಕ್ಸಸ್ ಆಯ್ತು. ಸೊ ನೀವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಮುಂದೆ ಇನ್ ಮುಂದೆ ಬ್ಯಾಕ್ ಬಂದು ನೀವು ಫೋನ್ ಪೇಗೆ ಬನ್ನಿ.
ಸೊ ನಾವು ಮೆಸೇಜ್ ಎಲ್ಲ ಕಳಿಸಾದ ನಂತರ ನಾವೇನು ಮಾಡ್ಬೇಕಾಗತ್ತೆ, ಫೋನ್ಪೇ ಹಾಕು ಇದೇನಿದೆಯಲ್ಲ ಫೋನ್ಪೇ ಆ್ಯಪ್ಗೆ ಬರ್ಬೇಕಾಗತ್ತೆ. ಇಲ್ಲಿ ಮೂ ಇಲ್ಲಿ ಮೂಲೆಯಲ್ಲಿ ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮ್ಯಾನೇಜ್ ಪೇಮೆಂಟ್ಸ್ ಅಂತೇಳಿ ಸೊ ಬರುತ್ತೆ. ಸೊ ಇದರಲ್ಲಿ ಸ್ಕ್ರೋಲ್ ಮಾಡಿದ ತಕ್ಷಣ U P I bank accounts ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಇಲ್ಲಿ ನೀವು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತೇಳಿ Search ಮಾಡ್ಕೋಬೇಕಾಗತ್ತೆ. ಸೊ ಕೆ ಜಿ ಬಿ ಬಂದ್ ಇಲ್ಲಿ ನೋಡ್ತಾ ಇರ್ಬೋದು, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತೇಳಿ ಬರುತ್ತೆ. ಸೊ ಇಲ್ಲಿ ಫೆಚ್ ಆಗ್ತಾ ಇದೆ ಅಕೌಂಟ್, ಸ್ವಲ್ಪ ವೇಟ್ ಮಾಡ್ಬೇಕಾಗತ್ತೆ. ಇದಾದ ನಂತರ set U P I PIN to make payments ಅಂತ ಕೇಳುತ್ತೆ. ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ Aadhaar number number linked with bank ಅಂತ ಕೇಳುತ್ತೆ. ಸೊ ನಾವೇನ್ ಮಾಡ್ಬೇಕಾಗತ್ತೆ, ಇಲ್ಲಿ ಕಂಟಿನ್ಯೂ ಹೊಡೆಯೋಣ. ಸೊ ಕಂಟಿನ್ಯೂ ಆದ ನಂತರ ಮೊದಲ ಒಂದು ಆರು ಅಂಕಿಗಳ ನಿಮ್ಮ ಆಧಾರ್ ನಂಬರ್ ಏನೈತೆ ಅದರೊಳಗಡೆ ನೀವು ತೋರಿಸ್ಬೇಕು. ಸೊ ಇಷ್ಟೆಲ್ಲ ಮಾಡಿದ ನಂತರ ಓಕೆ ಅಂತ ಕೊಡಿ. ಸೊ ಕಂಟಿನ್ಯೂ ಅಂತ ಕೊಡಿ. ಸೊ ನಿಮಗೆ ಒಂದು ಆಧಾರ್ ಒ ಟಿ ಪಿ ಅಂತ ಬರುತ್ತೆ, ಆಟೋ ಫಿಲ್ ಆಗುತ್ತೆ ಇಲ್ಲಿ. ಸೊ ಇದಕ್ಕೆ ನೀವು ಏನು ಮಾಡಬೇಕು, ಓಕೆ ಅಂತ ಕೊಡಬೇಕಾಗತ್ತೆ. ಇನ್ನು ಬ್ಯಾಂಕಿನ ಕಡೆ ಅಂದ್ರೆ ಅವ್ರದ್ದೊಂದು ಒ ಟಿ ಪಿ ಬರುತ್ತೆ. ಸೊ ಅದಾದ ನಂತರ ಇದಕ್ಕೆ ಒ ಟಿ ಪಿಯನ್ನು ಕ್ಲಿಕ್ ಮಾಡಿ. ನಿಮ್ಮದು ಇವಾಗ ಏನಾಗುತ್ತೆ ಅಂದರೆ set six digit U P I PIN ಅಂತ ಬರುತ್ತೆ. ಸೊ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ಮದು ಒಂದು ಹೊಸದನ್ನ ಯು ಪಿ ಐ ಪಿನ್ ಅನ್ನ ಸೆಟ್ ಮಾಡ್ಕೊಳ್ಬೋದು. ಓಕೆ, ನಾವೊಂದು ಹೊಸದ ಆರು ಅಂಕಿಯನ್ನ ನಾನು ಇಲ್ಲಿ ಏನು ಮಾಡಿದ್ದೀನಿ, ನಮೂದನ್ನು ಮಾಡಿದ್ದೀನಿ. ಸೊ ಮತ್ತೊಮ್ಮೆ ಕನ್ಫರ್ಮ್ ಅಂತ ಕೇಳಿದ್ರಿ ಅದ. ಸೊ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಅವಾಗ ಸೊ ನಾ ಇಲ್ಲಿಂದ ಮತ್ತೊಂದು ಕನ್ಫರ್ಮ್ ಕೊಡ್ತೀನಿ ಅದೇ ಅಂಕಿಯನ್ನ. ಸೊ ಇಲ್ಲಿ ಓಕೆ ಅಂತ ಕೊಡ್ರಿ. ಸೊ ನೋಡ್ರಿ, U P I PIN successfully set ಅಂತೇಳಿ ಬಂದಿದೆ ನೋಡ್ರಿ. ಇಷ್ಟೆಲ್ಲ ನಿಮ್ದು U P I PIN set ಆದ ನಂತರ ಸೊ ನಾನು ಏನ್ ಮಾಡ್ತೀನಿಪ್ಪ ಅಂತಂದ್ರೆ ಇಲ್ಲಿ ಬ್ಯಾಕ್ ಬರ್ತೀನಿ. ಸೊ ಬ್ಯಾಕ್ ಬ್ಯಾಕ್ ಬಂದು ನಾನು ಏನ್ ಮಾಡ್ತೀನಿಪ್ಪ ಅಂತಂದ್ರೆ ಇಲ್ಲಿ ನಂದು ಫೋನ್ಪೇಯನ್ನು ಓಪನ್ ಮಾಡ್ಕೋತೀನಿ. ನಿಮ್ಮದು ಆಧಾರ್ ಇದು ಒಂದು ಫೋನ್ಪೇಯನ್ನು ಅಪ್ಡೇಟ್ ಆಗೈತಿ ಅಥವಾ ಇಲ್ಲೋ, ಕರೆಕ್ಟಾಗಿ ಪ್ರಾಪರಾಗಿ ವರ್ಕ್ ಆಗ್ತೈತಿ ಇಲ್ಲೋ ಅಂತೇಳಿ ಚೆಕ್ ಮಾಡ್ತೀನಿ ಇವಾಗ ನಾನು. ಸೊ ಚೆಕ್ ಬ್ಯಾಲೆನ್ಸಲ್ಲಿ ಹೋಗ್ತೀನಿ. ಸೊ ಇವಾಗ ಏನು ಮಾಡ್ತೀನಿ ಅಂದ್ರೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಕ್ಲಿಕ್ ಮಾಡ್ತೀನಿ. ಸೊ ನಂದು ಏನಪ್ಪ ಅಂತಂದ್ರೆ ನಾನು ಇಟ್ಟಿರ್ತಕ್ಕಂಥದ್ದನ್ನು ಇಲ್ಲಿ ಪಿನ್ನನ್ನು ಹಾಕ್ತೀನಿ. ಸೊ ಇವಾಗ ನೋಡ್ರಿ, ಬ್ಯಾಂಕ್ ಬ್ಯಾಲೆನ್ಸ್ ಸಕ್ಸಸ್ಫುಲ್ಲಿ ಅಂತೇಳಿ, ಚೆಕ್ ಬ್ಯಾಲೆನ್ಸ್ ಸಕ್ಸಸ್ಫುಲ್ಲಿ ಅಂತೇಳಿ ಬಂದಿದೆ. ಸೊ ಈ ಥರ ನೀವು ಕೂಡ ನಿಮ್ಮ ಮನೆಯಲ್ಲಿ ಕುಳಿತ ಏನಪ್ಪ ಅಂತಂದ್ರೆ ನೀವೆಲ್ಲ ಅಪ್ಡೇಟ್ ಮಾಡ್ಕೊಳ್ಬೋದು. ಸೊ ಯಾವುದೇ ರೀತಿಯಿಂದ ತೊಂದರೆ ಏನಾರು ಆಗಕತ್ತಿತ್ತಂದ್ರೆ ಈ ರೀತಿ ನಾವು ಮಾಡ್ತಕ್ಕಂಥದ್ದನ್ನು ಪ್ರೊಸೀಜರ್ ಫಾಲೋ ಮಾಡಿ. ಸೊ ಈ ಒಂದು ವಿಡಿಯೋ ನಿಮಗೂ ನಿಮಗೂ ಅನುಕೂಲ ಆಗಲಿ, ಇನ್ನೊಬ್ಬರಿಗೂ ಅನುಕೂಲ ಆಗಲಿ ಅಂತ ಹೇಳ್ತಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರ ಜೊತೆಗೆ ಇನ್ನಷ್ಟು ಒಂದು ವಿಡಿಯೋಗಳು ಮಾಡಲಿಕ್ಕೆ ಪ್ರೋತ್ಸಾಹ ಮಾಡಿ ಮತ್ತು ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ನಮಸ್ಕಾರ ಗೆಳೆಯರೆ, ಮತ್ತೆ ಭೇಟಿಯಾಗೋಣ. ಧನ್ಯವಾದ.